ಹಾಯ್ ಎಲ್ರಿಗೂ, welcome back my channel. ಇಲ್ಲಿ ನೋಡಿ, ಮತ್ತೆ ಬ್ರಹ್ಮಕಮಲ ಮೊಗ್ಗು ಬಿಟ್ಟಿತ್ತು, ಎರಡು ಬಿಟ್ಟಿತ್ತು. ಸೊ ಅದು ಇವತ್ತು ಅರಳ್ತಾ ಇದೆ, ನಿಮಗೆ ಕಾಣಿಸ್ಬೋದು. ಪೂರ್ತಿ ಇನ್ನೇನು ಅರಳುವಂಥ ಸಮಯ ನೋಡಿ. ಆಗಸ್ಟಲ್ಲಿ ಬಿಡ್ತಾ ಇದ್ದಿದ್ದು ನನ್ನ ಪ್ರಕಾರ, ಏನೋ ಗೊತ್ತಿಲ್ಲ, ಎರಡು ಮೊಗ್ಗು ಬಿಟ್ಟಿದೆ. ಸೊ ಆಶ್ಚರ್ಯ ನನಗಂತೂ. ಲಾಸ್ಟ್ ವಿಡಿಯೋಸಲ್ಲಿ ಹೇಳಿದ್ದೀನಿ, ನನಗಂತೂ ತುಂಬಾ ಇಷ್ಟ. ಎರಡು ಮೊಗ್ಗು ಅರಳುವಂಥ ಸ್ಟೇಜಿಗೆ ಬಂದಿದೆ. ಅರಳಿದ ಮೇಲೆ ತೋರಿಸ್ತೀನಿ ಅಥವಾ ಅರಳುವಾಗ ತೋರಿಸ್ತೀನಿ. ಆಲ್ಮೋಸ್ಟ್ ಅರಳುತ್ತಿದೆ ಅಂತ ಅಂದ್ಕೊಳ್ತೀನಿ, ಕಾಣಿಸ್ತಿರ್ಬೋದು ನಿಮಗೆ. Wow, very nice. ಈ ಹೂವು ಬಿಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ರೆ ಸೊ ಕಮೆಂಟ್ ಮಾಡಿ, ಹಾಗೆ ಹೇಳಿ. ಓಕೆ, ನನಗಂತೂ ಖುಷಿ. ಒಂದು ಹೂವು ಬಿಟ್ಟರೆ ಮಾತ್ರ ಅದನ್ನು ಕಿತ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ಎರಡು ಹೂವು ಬಿಟ್ಟಿದೆ ಅಲ್ಲ, ಇವತ್ತು ಅಕಸ್ಮಾತ್ ಬಿಟ್ಟರೆ ದೇವ್ರಿಗಿಡ್ತೀನಿ. ಒಂದು ಹೂವು ಬಿಟ್ಟರೆ ಅಥವಾ ಒಂದು ಹಣ್ಣು ಬಿಟ್ಟರೆ ಅದು ಮರಕ್ಕೆ ಅಥವಾ ಗಿಡಕ್ಕೆ ಅಂತ ಹೇಳ್ತಾರೆ. ಸೊ ಇವತ್ತು ಎರಡು ಹೂವು, very nice. Wow, I am so happy. Rangoli ನೋಡಿ, ಇವತ್ತು ಫೋಟೋ ತಕ್ಕೊಂಡಿಲ್ಲ. ಕಾಣಿಸ್ತಿದ್ಯಾ? ಕತ್ಲೆ ಅಲ್ವಾ, ಸೊ ಬ್ಲರ್ ಬ್ಲರ್ ಆಗಿದೆ. ನೋಡೋಣ, ಅರಳಿದ ಮೇಲೆ ಮತ್ತೆ ವಿಡಿಯೋ ಮಾಡ್ಕೊಳ್ತೀನಿ. ಹೇ ವಾವ್, ಅರಳಿದೆ ನೋಡಿ, ಬ್ಯೂಟಿಫುಲ್ ಅಲ್ಲ? ಇನ್ನೂ ಅರಳ್ತಾ ಇದೆ. ಸಖತ್ ಎಷ್ಟು ಗಮ್ಮನತ್ತೆ ಗೊತ್ತಾ ಈ ಟೈಮಲ್ಲಿ ಮಾತ್ರ. ಮತ್ತು ಇನ್ನು ಸೊ ಸ್ವಲ್ಪ ಹೊತ್ತು, ಒಂದೆರಡು ಅವರು ಮೂರು ಅವರ್ ಹೋದ್ಮೇಲೆ ಮತ್ತು ಅದು ಸ್ಮೆಲ್ಲೆಲ್ಲ ಇರೋದಿಲ್ಲ, ಹಾಗೆ ಒಣಗೋಗ್ಬಿಡುತ್ತೆ. ಮಾತ್ರ ಸಖತ್ತಾಗಿದೆ. ವಾವ್, ಗಮ್ಮಂತಿರುತ್ತೆ. ಏನೋ ಒಂಥರ ಖುಷಿ, ಏನೋ ಒಂಥರ ಹ್ಯಾಪಿ. ಬ್ಯೂಟಿಫುಲ್ ಅಲ್ಲ? ಮಾರ್ನಿಂಗ್ ನೋಡಿ, ಅರಳಿದ್ದಿದ್ದು ರಾತ್ರಿ ಮುದುಡೋಗಿದೆ, ಅಂದರೆ ಹೂವು ಬಾಡಿದೆ. ಅಂದರೆ ರಾತ್ರಿ ರಾಣಿ ಅಂತಲೇ ಕರೀತಾರೆ ಇದನ್ನು. ಕ್ಯೂಟ್ ಅಲ್ಲ ನೋಡಿ, ಇಷ್ಟೆ. ಬೇಜಾರಾಗತ್ತೆ ಇದನ್ನು ನೋಡಿದ್ರೆ. ಅಟ್ಲೀಸ್ಟ್ ಒನ್ ಡೇನೂ ಇರಲ್ಲ ಇದು. ಮ್ಯಾಕ್ಸಿಮಮ್ ಅಂತಂದರೆ ಒಂದು ಎರಡು ಮೂರು ಅವರ್ ಇರ್ಬೋದು ಅಷ್ಟೆ.